Hare Krishna. ಪ್ರಭು ರಾಮಚಂದ್ರರ ಎರಡನೇ ಗುಣ ವೀರ್ಯವಾನ್. ವೀರ್ಯವಾನ್ ಅಂದರೆ ತುಂಬ ಶಕ್ತಿ ಉಳ್ಳವನು, ಪರಾಕ್ರಮಿ ಅಂತ ಅರ್ಥ. ಈ ವೀರ್ಯ ಶಬ್ದಕ್ಕೆ ಹಲವಾರು ಅರ್ಥಗಳಿವೆ. ವೀರ್ಯವಾನ್ ಅನ್ನೋದು ವೀರ್ಯ, ಶೌರ್ಯ ಮತ್ತು ಪರಾಕ್ರಮ ಅಂತ ಅರ್ಥ. ಪ್ರಭು ರಾಮಚಂದ್ರರ ಪರಾಕ್ರಮವನ್ನು ರಾಮಾಯಣದಲ್ಲಿ ನಾವು ಕಾಣಬಹುದು. ಉದಾಹರಣೆಗೆ, ಚಿಕ್ಕ ಬಾಲಕರಾಗಿದ್ದಾಗ ವಿಶ್ವಾಮಿತ್ರ ಮುನಿಗಳು ರಾಮಚಂದ್ರರನ್ನು ಕರ್ಕೊಂಡು ಹೋಗ್ತಾರೆ. ಎಲ್ಲಿಗೆ? ತಮ್ಮ ಯಜ್ಞ ಸ್ಥಳಕ್ಕೆ. ಯಾಕೆಂದರೆ ಅಲ್ಲಿ ರಾಕ್ಷಸರು ಕಾಟ ಕೊಡ್ತಾ ಇದ್ರು. ದಶರಥ ಮಹಾರಾಜರಿಗೆ ತುಂಬ ಭಯ ಆಯಿತು, ನನ್ನ ಮಕ್ಕಳನ್ನು ಕರ್ಕೊಂಡು ಹೋಗಬೇಡಿ, ನಾನು ಸ್ವಯಂ ಬರ್ತೀನಿ ಅಂತ. ಆಗ ವಿಶ್ವಾಮಿತ್ರರು ಮತ್ತು ವಶಿಷ್ಠರು ಹೇಳ್ತಾರೆ, ಚಿಂತೆ ಮಾಡಬೇಡಿ, ಇವರು ಸಾಕ್ಷಾತ್ ಭಗವಂತನೇ, ಇವರಿಗೆ ಏನೂ ತೊಂದರೆ ಇಲ್ಲ. ಆಗ ರಾಮಚಂದ್ರರು ತಾಟಕ, ಸುಬಾಹು ಅಂತಹ ಮಹಾ ರಾಕ್ಷಸರನ್ನು ಚಿಕ್ಕ ಬಾಲಕರಾಗಿದ್ದಾಗಲೇ ಅವರು ಕೊಂದಾಕ್ತಾರೆ. ಅದು ಭಗವಂತನ ವೀರ್ಯ, ಪರಾಕ್ರಮ. Hare Krishna.